ಅವರು ಬ್ರಾಹ್ಮಣರೇ ಅಲ್ಲ ವೀಕ್ಷಕರೇ. ಆರಾಯ್ತು, ಏಳಾಯ್ತು, ಎಂಟಾಯ್ತು, ಒಂಬತ್ತಾಯ್ತು, ಹತ್ತಾಯ್ತು, ಇನ್ನು ಮಲ್ಗೇ ಇರ್ತಾರೆ.
ಈ ಒಳ್ಳೆ.
ಇಲ್ಲಿ ನಮಗೆ ಕರ್ಣ ಬರ್ತಾರೆ ಅಂತ ನಿಖರವಾಗಿ ತಿಳಿಸಿಲ್ಲ. ಆದರೆ ಕಲ್ಕಿಯ ಚಿತ್ರವನ್ನು ನಾವು ನೋಡುವುದಾದರೆ ಗರ್ಭಿಣಿಯಾದ ಮೇಲೆ ಶಂಬಳ ನಗರಕ್ಕೆ ಬರ್ತಾರೆ. ಮೋಸ ಮಾಡೋದು, ವಂಚನೆ ಮಾಡೋದು, ಇನ್ನೊಬ್ಬರ ದುಡ್ಡನ್ನು ಕಸಿದುಕೊಳ್ಳೋದು. ಕಲಿಯುಗವು ಐದು ಸಾವಿರ ವರ್ಷಗಳವರೆಗೆ. ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಈಗ ತಾನೇ ಬಿಡುಗಡೆ ಆದಂತಹ ಚಿತ್ರ ಕಲ್ಕಿಯ ಚಿತ್ರವನ್ನು ನಾವು ನೋಡುವುದಾದರೆ ಅದರಲ್ಲಿ ಸಾಕಷ್ಟು ಸಂದೇಹಗಳು ನಮ್ಗೆಲ್ಲರಿಗೂ ಬರುತ್ತೆ. ಏನಪ್ಪಾ ಆ ಸಂದೇಹಗಳು ಅಂದರೆ, ಶಂಬಳ ನಗರವೂ ಇದೆಯಾ? ಹಾಗೆ ಕಲ್ಕಿ ಹುಟ್ಟುವ ಸಮಯದಲ್ಲಿ ಅಶ್ವತ್ಥಾಮ ಅವರಿಗೆ ರಕ್ಷಣೆಯನ್ನು ಕೊಡುತ್ತಾರಾ ಅನ್ನುವುದೊಂದು, ಮತ್ತೆ ಕರ್ಣ ಕೂಡ ಮರಳಿ ಬರ್ತಾರಾ ಆ ಸಮಯದಲ್ಲಿ ಅಂತ ಕೂಡ ನಮಗೆ ಒಂದು ಅನುಮಾನ ಇದೆ. ಹಾಗೆ ಆ ತಾಯಿ ಗರ್ಭಿಣಿ ಆಗಿರುವಂತಹ ಹೆಣ್ಣು ಮಗಳು ಶಂಬಳದಿಂದ ಹೊರಗಡೆ ಗರ್ಭಿಣಿ ಆಗ್ತಾರಾ ಅನ್ನುವುದು ಒಂದು ಸಂದೇಹವನ್ನು ನಮಗೆ ಹುಟ್ಟಾಕುತ್ತೆ. ಹಾಗೆ ಶಂಬಳ ನಗರದಲ್ಲಿ ಯಾವ ರೀತಿಯ ಜನ ಇರ್ತಾರೆ, ಆ ಚಿತ್ರದಲ್ಲಿ ತೋರಿಸಿರುವ ಹಾಗೆಯೇ ಇರ್ತಾರ, ಇವೆಲ್ಲವನ್ನು ನಾವು ತಿಳ್ಕೊಳ್ಬೇಕಾದ್ರೆ ನಮ್ಮ ವಿಡಿಯೋ ಒಳಗಡೆ ಹೋಗೋಣ. ಈ ಪೂರ್ತಿಯಾಗಿ ಈ ವಿಡಿಯೋವನ್ನು ನೋಡಿ ನಿಮ್ಗೆ ಸಾಕಷ್ಟು ವಿಷಯಗಳು ನಿಮ್ಗೆ ಅರ್ಥ ಆಗುತ್ತೆ. ಆ ಚಿತ್ರವನ್ನು ನಾವು ಬದಿಗಿಟ್ಟು ನಮ್ಮ ಕಾಲಜ್ಞಾನ ಹಾಗೆ ನಮ್ಮ ಪುರಾಣಗಳು ಕಲ್ಕಿಯ ಬಗ್ಗೆ, ಹಾಗೆ ಕಲ್ಕಿಯು ಎಲ್ಲೂ ಹುಟ್ಟುತ್ತಾ ಇದ್ದಾರೆ, ಇವರ ಬಗ್ಗೆ ಇದರ ಬಗ್ಗೆ ಏನು ಉಲ್ಲೇಖ ಇದೆ, ನಮ್ಮ ಕಾಲಜ್ಞಾನ ಹಾಗೆ ನಮ್ಮ ಪುರಾಣಗಳಲ್ಲಿ ಏನು ಉಲ್ಲೇಖ ಇದೆ ಅಂತ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಹೇಳಿರುವಂತಹ ಕಾಲಜ್ಞಾನದ ಪ್ರಕಾರ ಏನಿದೆ ಅಂದ್ರೆ, ಪಾರ್ಥಿವ ನಾಮ ಸಂವತ್ಸರದಲ್ಲಿ ಅಂದರೆ ಎರಡ್ ಸಾವಿರದ ಅರವತ್ತೆರಡನೇ ಇಸ್ವಿಯಲ್ಲಿ, ಅಂದ್ರೆ ನಾವಿವಾಗಿರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ, ಎರಡ್ ಸಾವಿರದ ಅರವತ್ತೆರಡನೇ ಇಸ್ವಿಯಲ್ಲಿ ಈ ಪ್ರಪಂಚಾದ್ಯಂತ ಅವರು ಕಾಣಿಸಿಕೊಳ್ಳುತ್ತಾರೆ ಅಂತ ಇದೆ. ಅಂದ್ರೆ ಇಡೀ ಭೂಮಂಡಲಕ್ಕೆ ಅವರು ಪ್ರತ್ಯಕ್ಷವಾಗಿ ಕಾಣಿಸ್ಕೊಳ್ತಾರೆ, ದರ್ಶನವನ್ನು ನೀಡ್ತಾರೆ ಅಂತ ನಮ್ಗೆ ಇಲ್ಲಿ ತಿಳಿಸಿದ್ದಾರೆ. ಹಾಗೆ ವಿರೋಧಿ ನಾಮ ಸಂವತ್ಸರ, ಅದಾದ ನಂತರ ಬರುವಂತಹ ವಿರೋಧಿ ನಾಮ ಸಂವತ್ಸರದಲ್ಲಿ ಸತ್ಯಯುಗವನ್ನು ಅಂದ್ರೆ ಸತ್ಯವನ್ನು ಕೃತಯುಗವನ್ನು ಸ್ಥಾಪಿಸಿ ಶ್ರೀಶೈಲಕ್ಕೆ ಹೋಗಿ ಶಿವನ ದರ್ಶನವನ್ನು ಮಾಡಿ ಪಾತಾಳ ಗಂಗೆಯಕ್ಕೆ ಹೋಗಿ ಅಲ್ಲಿ ಅವರು ಪಾತಾಳ ಗಂಗೆಯನ್ನು ಪಾನ ಮಾಡಿ ಚಂದ್ರಗುಪ್ತ ರಾಜರಿಗೆ ಶಾಪ ವಿಮೋಚನೆಯನ್ನು ಮಾಡ್ತಾರೆ ಅಂತ ನಮ್ಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದು ಅಲ್ಲದೆ ಖರನಾಮ ಸಂವತ್ಸರ ಅಂದ್ರೆ ಎರಡ್ ಸಾವಿರದ ಅರವತ್ತೆಂಟನೇ ಇಸ್ವಿಯಲ್ಲಿ ಅವರಿಗೆ ಪಟ್ಟಾಭಿಷೇಕ ಆಗುತ್ತೆ ಅಂತ ನಮ್ಗೆ ಕಾಲಜ್ಞಾನದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಯವರು ತಿಳಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ವೀರಬ್ರಹ್ಮೇಂದ್ರ ಸ್ವಾಮಿಯವರು ಎಲ್ಲಿ ಹುಟ್ಟುತ್ತಾರೆ?
ಯಾರ ಮನೆಯಲ್ಲಿ ಹುಟ್ಟುತ್ತಾರೆ ಅಂತ ನಾವು ಇಲ್ಲಿ ನೋಡುವುದಾದರೆ, ವೀರಬ್ರಹ್ಮೇಂದ್ರ ಸ್ವಾಮಿ ಅವರೇ ವೀರ ವಸಂತ ಭೋಗರಾಯರಾಗಿ ಶಂಬಳ ಎಂಬ ನಗರದಲ್ಲಿ ಅವರು ವಿಷ್ಣು ಯಶು ಎಂಬ ದೇವ ಬ್ರಾಹ್ಮಣರಿಗೆ ಹುಟ್ಟುತ್ತಾರೆ. ಆ ಇಲ್ಲಿ ನಮಗೆ ತಿಳಿಸಿರುವ ಹಾಗೆ ಕಲಿಯುಗವು ಕಲಿಯುಗವು ಯಾವಾಗ ಪ್ರಾರಂಭವಾಗುತ್ತೆ ಅಂತ ಹೇಳಿದ್ರೆ, ಶ್ರೀ ದ್ವಾಪರ ಯುಗದಲ್ಲಿ ಶ್ರೀ ಕೃಷ್ಣನು ನಮ್ಮ ಭೂಮಿಯನ್ನು ಬಿಟ್ಟು ಅವರ ಸ್ವಸ್ಥಾನಕ್ಕೆ ತೆರಳಿದ ದಿನವೇ ಕಲಿಯುಗವು ಪ್ರಾರಂಭ ಆಗಿರೋದು. ದ್ವಾಪರ ಯುಗವು ಅಂತ್ಯ ಆಗಿ ಕಲಿಯ ಪ್ರಭಾವವು ಶುರುವಾಗಿರೋದು. ಆ ಕಾಲಜ್ಞಾನದ ಪ್ರಕಾರ ಕಲಿಯುಗವು ಐದು ಸಾವಿರ ವರ್ಷಗಳವರೆಗೆ ಅಷ್ಟೇ ಇರೋದು. ಅಂದರೆ ಶ್ರೀಕೃಷ್ಣನು ನಮ್ಮ ಭೂಮಿಯನ್ನು ಬಿಟ್ಟು ಅವರ ಸ್ವಸ್ಥಾನಕ್ಕೆ ತೆರಳಿದ ದಿನದಿಂದ ಹಿಡಿದು ಐದು ಸಾವಿರ ವರ್ಷಗಳವರೆಗೆ ಅಷ್ಟೇ ನಮ್ಮ ಕಲಿಯುಗವು ಇರೋದು. ಅದಾದ ನಂತರ ಕೃತಯುಗವು ಅಂದರೆ ಸತ್ಯಯುಗವು ಸ್ಥಾಪಿತವಾಗುತ್ತೆ ಅಂತ ನಮಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ವೀಕ್ಷಕರೇ. ಹಾಗಾದರೆ ನಮ್ಮ ಭಾಗವತ ಪುರಾಣದಲ್ಲಿ ಏನು ಹೇಳ್ತಾ ಇದ್ದಾರೆ ನೋಡೋಣ. ನಮ್ಮ ಭಾಗವತ ಪುರಾಣದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೂರ್ಯ, ಚಂದ್ರ ಹಾಗೂ ಬೃಹಸ್ಪತಿಯು ಒಂದೇ ರಾಶಿಯಲ್ಲಿ ಬಂದಾಗ ನಮಗೆ ಕೃತಯುಗವು ಆರಂಭವಾಗುತ್ತೆ. ಅದೇ ರೀತಿಯಾಗಿ ಕಲಿಯುಗವು ಸಹ ಶ್ರೀಕೃಷ್ಣನು ನಮ್ಮ ಭೂಮಿಯನ್ನು ಬಿಟ್ಟು ಆ ಸ್ವಸ್ಥಾನಕ್ಕೆ ಸೇರಿದ ನಂತರ ಅವತ್ತಿನ ದಿವಸದಿಂದನೇ ಕಲಿಯುಗವು ಪ್ರಾರಂಭವಾಯಿತು ಅಂತ ನಮ್ಮ ಭಾಗವತ ಪುರಾಣದಲ್ಲೂ ಅದನ್ನೇ ಉಲ್ಲೇಖಿಸಿದ್ದಾರೆ. ಅದು ಅಲ್ಲದೆ ವೀಕ್ಷಕರೇ, ಆ ಭಾಗವತ ಪುರಾಣದಲ್ಲಿ ನಮ್ಮ ಕಲಿಯುಗವು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ದಿವಸಗಳು ಇರುತ್ತೆ ಅಂತ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆದರೆ ಕಾಲಜ್ಞಾನದ ಪ್ರಕಾರ ಕೃತಯುಗವು ಆರಂಭವಾಗುವುದಕ್ಕೆ ಚಂದ್ರ, ಸೂರ್ಯ, ಶುಕ್ರ, ಗುರು ಇಲ್ಲದೆ ರಾಶಿಗತರಾದ ಮೇಲೆ ನಮಗೆ ಕೃತಯುಗವು ಆರಂಭವಾಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಇವರ ಸಹಾಯವಿಲ್ಲದೆ ಆ ನಮಗೆ ಕೃತಯುಗವು ಆರಂಭ ಆಗುತ್ತೆ ಅಂತ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆದರೆ ಭಾಗವತ ಪುರಾಣದ ಪ್ರಕಾರ ಆ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳವರೆಗೆ ನಮ್ಮ ಕಲಿಯುಗವು ಇರುತ್ತೆ ಅಂತ ಹೇಳಿದ್ದಾರೆ. ಆದರೆ ನಮ್ಮ ಕಾಲಜ್ಞಾನದ ಪ್ರಕಾರ ಐದು ಸಾವಿರ ವರ್ಷಗಳ ನಂತರ ಕಲಿಯುಗವು ಅಂತ್ಯ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾದರೆ ಇವೆ ಎರಡರ ಮಧ್ಯದಲ್ಲಿ ನಾವು ಯಾವುದನ್ನು ನಾವು ಸ್ವೀಕರಿಸಬೇಕಾಗುತ್ತೆ ಅಂತ ಹೇಳಿದ್ರೆ ವೀಕ್ಷಕರೇ, ನಮ್ಮ ಕಾಲಜ್ಞಾನದಲ್ಲಿ ಏನಿದೆ ಅದನ್ನೇ ನಾವು ನಿಜ ಅಂತ ನಾವು ಒಪ್ಕೊಳ್ಬೇಕಾಗತ್ತೆ. ಯಾಕೆ ಅಂದ್ರೆ ಆ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಇದ್ದಿದ್ದು ನಾನೂರು ವರ್ಷಗಳ ಹಿಂದೆ, ಅಂದ್ರೆ ಇವ್ ಅವರು ಇದ್ದಿದ್ದು ನಮ್ಮ ಸಮಯದಲ್ಲಿ. ನಿಮಗೆ ಒಂದು ಪಾಯಿಂಟನ್ನು ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಬ್ರಹ್ಮನಿಗೆ ನೂರು ವರ್ಷ ಆಯುಸ್ಸು ವೀಕ್ಷಕರೇ. ಬ್ರಹ್ಮನಿಗೆ ನೂರು ವರ್ಷ ಅಂದ್ರೆ ಒಂದೊಂದು ದಿವಸಕ್ಕೆ ಒಂದೊಂದು ಕಲ್ಪ ಅಂತ ಕರಿತೀವಿ. ಒಂದೊಂದು ಕಲ್ಪಕ್ಕೂ ಬ್ರಹ್ಮನ ಒಂದೊಂದು ದಿವಸಕ್ಕೂ ಒಂದೊಂದು ಕಲ್ಪಕ್ಕೂ ಒಂದೊಂದು ಹೆಸರಿರುತ್ತೆ. ಹಾಗೆ ಎಲ್ಲ ಕಲ್ಪದಲ್ಲೂ ಎಲ್ಲ ಯುಗಗಳು ಬರುತ್ತೆ ವೀಕ್ಷಕರೇ, ಎಲ್ಲ ಯುಗಗಳು ಮತ್ತೆ ರಿಪೀಟ್ ಆಗುತ್ತೆ ಒಂದೊಂದು ಕಲ್ಪದಲ್ಲೂ. ಹಾಗಾಗಿ ಕತೆಗಳು ಯುಗಗಳು ಒಂದೇ ಇರುತ್ತೆ, ಅವತಾರಗಳು ಒಂದೇ ಇರುತ್ತೆ, ಆದರೆ ಕಥೆಯಲ್ಲಿ ಸ್ವಲ್ಪ ಬದಲಾವಣೆಗಳು ಇರಬಹುದು. ಹಾಗಾಗಿ ವೀಕ್ಷಕರೇ, ನಮ್ಮಲ್ಲಿ ಎಷ್ಟು ಪುರಾಣಗಳಿವೆ ಅಲ್ಲ, ಹದಿನೆಂಟು ಪುರಾಣಗಳು, ಅವೆಲ್ಲವೂ ನಮ್ಮ ಸಮಯದಲ್ಲಿ ನಡೆದಿರುವಂಥದ್ದಲ್ಲ. ನಾವಿರುವುದು ಇವಾಗ ಇಪ್ಪತ್ತೆಂಟನೆಯ ಕಲ್ಪದಲ್ಲಿ ವೈವಸ್ವತ ಮನ್ವಂತರದಲ್ಲಿ ನಾವು ಇವಾಗ ಇರೋದು. ನಾವು ಬ್ರಹ್ಮದೇವನ ಇಪ್ಪತ್ತೆಂಟನೆಯ ದಿವಸದಲ್ಲಿ ಇದ್ದೀವಿ, ಅಂದ್ರೆ ಇಪ್ಪತ್ತೆಂಟನೆಯ ಕಲ್ಪದಲ್ಲಿ ನಾವು ಇದ್ದೀವಿ. ಹಾಗೆ ಮುಂದೆ ಫಸ್ಟೆಲ್ಲ ಬಂದಿದೆಯಲ್ಲ ಕಲ್ಪಗಳು, ಅಲ್ಲಿ ಯಾವ ಯಾವ ಕಥೆಗಳು ನಡೆದಿರುತ್ತೆ, ಯಾವ ಯಾವ ಯುಗಗಳಲ್ಲಿ ಏನೇನು ಅವತಾರಗಳು ನಡೆದಿದೆ ಅಲ್ವಾ, ಆ ಕಥೆಗಳು ಒಂದೊಂದು ಪುರಾಣವಾಗಿ ರೂಪುಗೊಂಡಿದೆ. ಹಾಗಾಗಿ ಒಂದೊಂದು ಪುರಾಣವು ಒಂದೊಂದು ಕಲ್ಪದಲ್ಲಿ ರಚನೆ ಆಗಿರೋದು ವೀಕ್ಷಕರೇ. ಹಾಗೆ ನೋಡೋದಾದ್ರೆ ಭಾಗವತ ಪುರಾಣವು ಸಾರಸ್ವತ ಕಲ್ಪದಲ್ಲಿ ರಚನೆ ಆಗಿರೋದು, ನಮ್ಮ ಟೈಮ್ ಲೈನಲ್ಲಿ ಅದು ಬರೋದಿಲ್ಲ. ಹಾಗಾಗಿ ಆ ಭಾಗವತ ಪುರಾಣದಲ್ಲಿ ಹೇಳ್ತಾ ಇರುವಂತಹ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳೇನು ಹೇಳ್ತಾ ಇದ್ದಾರೆ ಅದು ಸಾರಸ್ವತ ಕಲ್ಪಕ್ಕೆ ಸೇರಿರುವುದು. ನಮ್ಮ ವೈವಸ್ವತ ಮನ್ವಂತರ ಇಪ್ಪತ್ತೆಂಟನೆಯ ಕಲ್ಪಕ್ಕೆ ವೀರ ಬ್ರಹ್ಮೇಂದ್ರ ಸ್ವಾಮಿಯವರು ನಮಗೆ ಏನು ಕೊಟ್ಟಿದ್ದಾರೆ ಅದನ್ನೇ ನಾವು ಪರಿಗಣಿಸಬೇಕಾಗತ್ತೆ. ಹಾಗಾಗಿ ಅವರ ಪ್ರಕಾರ ನಾವು ನೋಡೋದಾದರೆ ವೀಕ್ಷಕರೇ, ಐದು ಸಾವಿರ ವರ್ಷಗಳ ಅಂತ ಏನು ಹೇಳಿದ್ದಾರೆ, ಈಗಾಗಲೇ ಐದು ಸಾವಿರ ವರ್ಷಗಳು ಮುಗಿದು ಹೋಗ್ತಾ ಬರ್ತಾ ಇದೆ. ಅವರ ಲೆಕ್ಕಾಚಾರದ ಪ್ರಕಾರ ಐದು ಸಾವಿರ ವರ್ಷಗಳು ಮುಗಿದು ಹೋಗ್ತಾ ಬರ್ತಾ ಇದೆ. ನಿಮ್ಗೆ ಇನ್ನೂ ಈ ಕಾಲಮಾನ ಅರ್ಥ ಆಗಬೇಕು ಅಂದರೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ ಮುಂಚೆನೆ, ಆ ವಿಡಿಯೋದ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಅದನ್ನು ನೋಡಿ ಇನ್ನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕ್ಕೆ ನೀವು ಪ್ರಯತ್ನ ಮಾಡ್ಬೋದು. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸರಿ ನಾನು ಬೇಕಾದರೆ ಬರೀ ಆ ಕಾಲಮಾನದ ವಿಡಿಯೋವನ್ನೇ ನಾನು ಮಾಡ್ತೀನಿ. ಕಮೆಂಟ್ಸಲ್ಲಿ ನಿಮಗೆ ಅದನ್ನು ಮಾಡಬೇಕು ಅಂತ ಇದ್ದರೆ ಕೇಳಿ, ನಾನು ಖಂಡಿತವಾಗ್ಲೂ ನಿಮಗೆ ಕಂಪ್ಲೀಟಾಗಿ ಕಲ್ಪಗಳು ಮತ್ತು ಬ್ರಹ್ಮನ ದಿವಸ ಹೇಗಿರುತ್ತೆ ಎಲ್ಲವೂ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ನಾವು ಐದು ಸಾವಿರ ವರ್ಷಗಳನ್ನು ನಾವು ತಗೊಳೋದಾದರೆ, ಇವಾಗ ಬ್ರಹ್ಮೇಂದ್ರ ಸ್ವಾಮಿಯ ಅವರ ಲೆಕ್ಕಾಚಾರದ ಪ್ರಕಾರ ಈಗ ಐದು ಸಾವಿರ ವರ್ಷಗಳು ಮುಗಿತಾ ಬರ್ತಾ ಇದೆ. ಈಗ ನಾವು ಸಂಧಿ ಕಾಲದಲ್ಲಿ ಇದ್ದೀವಿ ವೀಕ್ಷಕರೇ. ಸಂಧಿ ಕಾಲ ಅಂದರೆ ಇನ್ನೇನು ಕೃತ ಕಲಿಯುಗವು ನಶಿಸ್ತಾ ಬರ್ತಾ ಇದೆ, ಕೃತಯುಗಕ್ಕೆ ಕೃತಯುಗವು ಆರಂಭವಾಗಬೇಕಿದೆ. ಇದು ಈ ಸಮಯವನ್ನು ನಾವು ಏನಂತ ಕರೀತಾ ಇದ್ದೀವಿ? ಸಂಧಿ ಕಾಲ. ಈ ಸಂಧಿ ಕಾಲದಲ್ಲಿ ಜನರು ಕೆಲ ಕೆಲ ಜನರು ಭಗವಂತನಿಗೆ ಹತ್ರ ಆಗ ಆಗಕ್ಕೆ ನೋಡ್ತಾರೆ. ಅಂದ್ರೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ, ಕೀರ್ತನೆಗಳನ್ನು ಮಾಡ್ತಾರೆ, ವೇದ ಪಾಠಗಳನ್ನು ಮಾಡ್ತಾರೆ, ಇನ್ನು ಸಂಗೀತ ಕ್ಷೇತ್ರದಲ್ಲಿ ಮುಂದುವರಿಸ್ತಾರೆ. ಇವಾಗ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಹೇಗೆ ಹೊರ ಬರ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ಅದೇ ರೀತಿಯಾಗಿ ಕೆಲ ಜನರು ಇನ್ನೂ ನಿದ್ರಾವಸ್ಥೆಯಲ್ಲಿ ಇದ್ದಾರೆ. ಈ ಒಂದು ಅವಸ್ಥೆ ಅಂತ ನಾವೇನ್ ಕರಿತೀವಿ, ಇದು ಸಂಧಿ ಕಾಲ. ಸಂಧಿ ಕಾಲ ಅಂದ್ರೆ it's a connecting time. ಆ ಮುಗಿಯುವುದಕ್ಕೂ ಹಾಗೂ ಶುರುವಾಗೋದಕ್ಕೂ ಒಂದು ಬ್ರೇಕ್ ಪೀರಿಯಡ್ ಅಂತ ನಾವು ಏನ್ ಹೇಳ್ತೀವಲ್ಲ, ಆ ಸಂಧಿ ಕಾಲ ಇವಾಗ ಆ ಪೀರಿಯಡ್ ಅಲ್ಲಿ ನಾವಿದೀವಿ. ಇದಕ್ಕೆ ಇನ್ನೂ ಉದಾಹರಣೆ ಕೊಡಬೇಕು ಅಂದ್ರೆ ವೀಕ್ಷಕರೇ, ಮೂರು ಗಂಟೆ ಬೆಳಗಿನ ಜಾವ ಮೂರು ಗಂಟೆಯಿಂದ ಆರು ಗಂಟೆಯವರೆಗೆ, ಅಂದ್ರೆ ಆರು ಗಂಟೆಯ ಸಮಯದಲ್ಲಿ ಆ ಸೂರ್ಯ ಯಾವಾಗ ಹುಟ್ಟುತ್ತೋ ಆ ಸಮಯದವರೆಗೆ ಸಂಧಿ ಕಾಲ ಅಂತ ನಾವು ಕರಿತೀವಿ. ಅಂದ್ರೆ ಆ ಆ ಸಮಯದಲ್ಲಿ ತುಂಬಾ ಜನ ಎದ್ದೇಳಕ್ಕೆ ಇಷ್ಟಪಡ್ತಾರೆ, ಎದ್ದು ಅವರ ಚಟುವಟಿಕೆಗಳನ್ನು ಆರಂಭಿಸ್ತಾರೆ. ಆದ್ರೆ ಇನ್ನೂ ಕೆಲವರು ನೀವು ಗಮನಿಸಿರ್ತೀರಾ, ಆರಾಯ್ತು, ಏಳಾಯ್ತು, ಎಂಟಾಯ್ತು, ಒಂಬತ್ತಾಯ್ತು, ಹತ್ತಾಯ್ತು, ಇನ್ನು ಮಲ್ಗೇ ಇರ್ತಾರೆ. ಅದೇ ರೀತಿಯಾಗಿ ಈ ಸಂಧಿ ಕಾಲದಲ್ಲೂ ಸಹ ತುಂಬಾ ಆ ಜನ ಎಚ್ಚೆತ್ತುಕೊಂಡು ಎದ್ದು, ಅಂದ್ರೆ ಅವರು ಜ್ಞಾನೋದಯ ಮಾಡಿಕೊಂಡು ಸಕಾರಾತ್ಮಕವಾಗಿ ಮುಂದುವರಿತಾ ಹೋಗ್ತಾರೆ. ನೀವು ನೋಡ್ತಾ ಇರ್ಬೋದಲ್ಲ, ಇವಾಗ ತುಂಬಾ ಜನ ಸಾಕಷ್ಟು ಆ ಭಗವಂತನ ಕಡೆಗೆ ಒಲವನ್ನು ಮೂಡಿಸ್ತಾ ಹೋಗ್ತಾರೆ. ಅದೇ ಇನ್ನು ಕೆಲವರು ಇನ್ನೂ ಆ ದೇವರು ಇದ್ದಾರಾ, ಈ ಲೌಕಿಕದಲ್ಲಿ ಇನ್ನೂ ನಮ್ಗೆ ಇವೆಲ್ಲ ಬೇಕಾ, ಇವೆಲ್ಲ ಯಾವುದು ಬೇಡ ಅನ್ನೋ ಒಂದು ನಿದ್ರಾ ಅವಸ್ಥೆಯಲ್ಲಿ ಇದ್ದಾರೆ. ಇದನ್ನ ಈ ಸಂಧಿಕಾಲ. ಕೆಲವರು ಎಚ್ಚೆತ್ಕೊಂತಾರೆ, ಇನ್ನು ಕೆಲವರು ನಿದ್ದೆ ಹೋಗ್ತಾ ಇದ್ದಾರೆ. ಆ ಮೂರು ಗಂಟೆಯಿಂದ ಆರು ಗಂಟೆ ಒಂದು ಉದಾಹರಣೆ ನೀವು ತಗೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ. ಆ ಥರ ಈ ಸಂಧಿಕಾಲದಲ್ಲಿ ಇವಾಗ ನಾವು ಇದ್ದೀವಿ. ಅಂದ್ರೆ ಈ ವೀರಬ್ರಹ್ಮೇಂದ್ರ ಸ್ವಾಮಿಯವರ ಕಾಲಜ್ಞಾನವನ್ನು ನಾವು ತಗೊಳ್ಳುವುದಾದರೆ ನಮಗೆ ಈ ರೀತಿಯಾಗಿ ಅರ್ಥ ಆಗುತ್ತೆ. ಹಾಗಾಗಿ ವೀಕ್ಷಕರೇ, ಈಗಾಗಲೇ ನಿಮಗೆ ಸಾಕಷ್ಟು ಸಂದೇಹಗಳು ಅರ್ಥ ಆಗಿರುತ್ತೆ ಅಂತ ನಾನು ತಿಳ್ಕೊತೀನಿ. ಆ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಶಂಬಳ ಎಂಬ ನಗರದಲ್ಲಿ ಹುಟ್ಟುತ್ತಾರೆ. ದೇವಬ್ರಾಹ್ಮಣರಾದ ಆ ವಿಷ್ಣು ಯಶು ಎಂಬ ಬ್ರಾಹ್ಮಣರಿಗೆ ಹುಟ್ಟದು. ಆ ಒಂದು ಆ ಮನೆಯಲ್ಲಿ ಅವರಿಗೆ ಪುತ್ರನಾಗಿ ಜನಿಸ್ತಾರೆ. ಆ ವೀರ ವಸಂತ ಭೋಗರಾಯರೇ ಕಲ್ಕಿ ಅವತಾರವಾಗಿ ಹುಟ್ಟೋದು ಅಂತ ನಮ್ಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನೀವು ಆ ಚಿತ್ರ, ಆ ಮೂವಿಯನ್ನು ನೋಡಿದಾಗ ಆ ಶಂಬಲ ನಗರದಲ್ಲಿ ದೇವ ಬ್ರಾಹ್ಮಣರು ವಾಸವಾಗಿರೋದು ಅಂತ ನಮ್ಗೆ ಈ ಒಂದು ಗ್ರಂಥದಲ್ಲಿ ಏನು ಉಲ್ಲೇಖ ಇದೆ, ಆ ಮೂವಿಯಲ್ಲಿ ಯಾವ ಉಲ್ಲೇಖವು ಯಾರು ದೇವ ಬ್ರಾಹ್ಮಣರ ತರ ಅವರು ನಮ್ಗೆ ತೋರಿಸಿಲ್ಲ. ಹಾಗೆ ಶಂಬಲ ನಗರವು ಅತಿ ಅದ್ಭುತ ಸುಂದರವಾಗಿರುತ್ತೆ, ಆ ತರ ಕೂಡ ಅವರು ಆ ಮೂವಿಯಲ್ಲಿ ನಮ್ಗೆ ತೋರಿಸಿಲ್ಲ. ಆಮೇಲೆ ಮೊದಲನೆಯ ನಮಗೆ ಸಂದೇಹ ಇತ್ತು, ಅಶ್ವತ್ಥಾಮರು ಕಲ್ಕಿಯವರಿಗೆ ರಕ್ಷಣೆ ಮಾಡ್ತಾರಾ ಅಂತ ನಾವು ಕೇಳೋದಾದ್ರೆ, ನಾವು ಇನ್ನೂ ಅಷ್ಟು ನಾವು ಸಾಕಷ್ಟು ರಿಸರ್ಚ್ ಅನ್ನು ಮಾಡಿ ಇದರ ಬಗ್ಗೆ ನಿಮಗೆ ಇನ್ನು ಮುಂದೆ ಅಶ್ವತ್ಥಾಮದ ಬಗ್ಗೆ ಒಂದು ವಿಡಿಯೋವನ್ನು ನಾನು ನಿಮಗೆ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಯಾಕೆ ಅಂದರೆ ಇಲ್ಲೆಲ್ಲವೂ ಕೂಡ ಅಶ್ವತ್ಥಾಮದ ಶಾಪ ವಿಮೋಚನೆ ಹುಟ್ಟುವ ಮುಂಚೆನೆ ಹಾಕಿ ರಕ್ಷಣೆ ಮಾಡ್ತಾರೆ ಅಂತ ಇಲ್ಲೆಲ್ಲವೂ ಕೂಡ ನಮಗೆ ತಿಳಿಸಿಲ್ಲ. ಹಾಗಾಗಿ ಇನ್ನು ಸಾಕಷ್ಟು ಗ್ರಂಥಗಳನ್ನು ರೆಫರ್ ಮಾಡಿ ಗುರುಗಳ ಸಂದರ್ಶನವನ್ನು ಮಾಡಿ ಅವರ ಮುಖಾಂತರ ಬಂದಂಥ ಉತ್ತರವನ್ನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಇಷ್ಟೇ ಅಲ್ಲದೆ ಇನ್ನೊಂದು ನೀವು ಪಾಯಿಂಟನ್ನು ಗಮನಿಸಿರ್ತೀರಾ, ಆ ತಾಯಿ ಆ ದೇವರನ್ನು ಹೊತ್ತುವಂತ ಹೊತ್ತಿರುವಂತಹ ತಾಯಿ ಅಂದರೆ ಗರ್ಭಿಣಿಯಾದ ಹೆಣ್ಣು ಶಂಬಳ ನಗರದಿಂದ ಹೊರಗೆ ಇರ್ತಾರೆ. ಹಾಗೆ ಆ ಗರ್ಭಿಣಿಯಾದ ಮೇಲೆ ಶಂಬಳ ನಗರಕ್ಕೆ ಬರ್ತಾರೆ. ಈ ಎಲ್ಲೂ ಕೂಡ ಇದರ ಉಲ್ಲೇಖವೂ ಇಲ್ಲ. ಶಂಬಳ ನಗರದಲ್ಲಿ ದೇವ ಬ್ರಾಹ್ಮಣರಿಗೆ ಹುಟ್ಟುವ ಉಲ್ಲೇಖ ಇಲ್ಲಿ ನಮಗೆ ತಿಳಿಸ್ಕೊಟ್ಟಿರೋದು. ಶಂಬಳ ನಗರದಿಂದ ಹೊರಗೆ ಅವರು ಗರ್ಭಿಣಿ ಆಗುವಂತಹ ವಿಚಾರ ಏನಿದೆ ಅದು ಎಲ್ಲವೂ ಸಹನೂ ನಮಗೆ ತಿಳಿಸ್ಕೊಟ್ಟಿಲ್ಲ. ಇದು ಒಂದು ವಿಚಾರ ಆಯಿತು. ನಾನು ನಿಮಗೆ ಮುಂದಿನ ವಿಚಾರದಲ್ಲಿ ಮುಂದಿನ ವಿಡಿಯೋದಲ್ಲಿ ಶಂಬಳ ನಗರ ಬಗ್ಗೆ ತಿಳಿಸ್ಕೊಡ್ತೀನಿ, ಅಶ್ವತ್ಥಾಮದ ಬಗ್ಗೆ ತಿಳಿಸ್ಕೊಡ್ತೀನಿ, ಹಾಗೆ ಚಂದ್ರಗುಪ್ತ ಮಹಾರಾಜರ ಶಾಪ ವಿಮೋಚನೆ ಹಾಗೂ ಅವರಿಗೆ ಯಾಕೆ ಶಾಪ ಬಂತು ಇದರ ಬಗ್ಗೆ ಕೂಡ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಆ ಮೂವಿಯಲ್ಲಿ ನೀವು ನೋಡಿದ ಹಾಗೆ ಆ ಕರ್ಣನೂ ಕೂಡ ಅಲ್ಲಿ ನಿಮಗೆ ಕಾಣ್ತಾರೆ. ಕರ್ಣ ಕೂಡ ಅಲ್ಲಿ ಹುಟ್ಟುವ ಸಮಯದಲ್ಲಿ ಬಂದಿರ್ತಾರೆ ಅಂತ ಅಲ್ಲಿ ನಮಗೆ ಗೋಚರ ಆಗಿದೆ. ಖಂಡಿತ ವೀಕ್ಷಕರೇ, ಕಲ್ಕಿಯು ಹುಟ್ಟುವ ಸಮಯದಲ್ಲಿ ಆ ಕರ್ಣ ಅಷ್ಟೇ ಅಲ್ಲ, ಇಲ್ಲಿ ನಮಗೆ ಕರ್ಣ ಬರ್ತಾರೆ ಅಂತ ನಿಖರವಾಗಿ ತಿಳಿಸಿಲ್ಲ. ಆದರೆ ಎಲ್ಲರೂ ಆ ಹಿಂದಿನ ಕಾಲದಲ್ಲಿ ಇದ್ದವರು, ಅಕ್ಕ ಮಹಾದೇವಿ ಇರಬಹುದು, ಬಸವಣ್ಣನವರು ಇರಬಹುದು, ಭಟ್ಟಿ ವಿಕ್ರಮಾದಿತ್ಯ ಇರಬಹುದು, ಎಲ್ಲರೂ ಸಹ ಮತ್ತೆ ನಮ್ಮ ಭೂಮಿಗೆ ಆಗಮಿಸ್ತಾರೆ. ಅವರ ಒಂದು ಆಡಳಿತವು ಮತ್ತೆ ನಡೆಯುತ್ತೆ ಅಂತ ನಮಗೆ ಈ ಕಾಲಜ್ಞಾನದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಾವು ಆ ಚಿತ್ರವನ್ನು ನೋಡಿದಾಗ ಆ ತಾಯಿ ಶಂಬಳಕ್ಕೆ ಬಂದ ಮೇಲೆ ಶಂಬಳದಲ್ಲಿ ಮಳೆ ಬರುತ್ತೆ. ವೀಕ್ಷಕರೇ, ಆ ಶಂಬಳ ನಗರಕ್ಕೆ ನಾವು ಹೋಗುವುದಕ್ಕೆ ಆಗುವುದಿಲ್ಲ. ಅದು ತ್ರೀ ಡಿ ಡೈಮೆನ್ಷನ್ ಅಲ್ಲಿ ಹಿಮಾಲಯದ ಪ್ರಾಂತ್ಯದಲ್ಲಿ ಇರುವುದಂತಹ ಒಂದು ಗ್ರಾಮ. ಆದರೆ ಆ ಮೂವಿಯಲ್ಲಿ ನೀವು ನೋಡಿದಾಗ ಆ ಪ್ರದೇಶವು ದೇವ ಬ್ರಾಹ್ಮಣರ ಒಂದು ಕಳೆ, ಆ ಬ್ರಾಹ್ಮಣರ ಆ ಒಂದು ವ್ಯಕ್ತಿತ್ವ ಏನಿರುತ್ತೆ ಅದನ್ನು ತೋರಿಸುವುದರಲ್ಲಿ ವಿಫಲರಾದರು ಅಂತ ನಾವು ಇಲ್ಲಿ ತಿಳಿಬೋದು. ಇನ್ನು ವೀಕ್ಷಕರೇ, ನಾವು ಈ ಪೌರಾಣಿಕಗಳ ಮೂವಿಗಳೇನಿರುತ್ತಲ್ವ ಅವೆಲ್ಲವನ್ನು ನಾವು ನೋಡಿದಾಗ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನು ನಾವು ಆ ಮೂವಿಯಿಂದ ತಗೊಳ್ಳೋದಕ್ಕೆ ಆಗುವುದಿಲ್ಲ. ಹಾಗಾಗಿ ವೀಕ್ಷಕರೇ, ನಮ್ಮ ವಿಡಿಯೋಗಳನ್ನು ರೆಗ್ಯುಲರ್ ಆಗಿ ನೀವು ನೋಡಿ, ನಿಮಗೆ ಕಂಪ್ಲೀಟ್ ಆಗಿ ಪುರಾಣಗಳಲ್ಲಿ ಹಾಗೂ ಎಲ್ಲ ಪುರಾಣಗಳಲ್ಲಿ ಯಾವ ಯಾವ ವಿಷಯಗಳಿದೆ ಅವೆಲ್ಲವೂ ಡೀಟೇಲ್ ಆಗಿ ನಾವು ನಿಮಗೆ ತಿಳಿಸುವ ಪ್ರಯತ್ನವನ್ನು ಸ ಮಾಡ್ತೀವಿ. ಸಾಕಷ್ಟು ರಿಸರ್ಚನ್ನು ಮಾಡಿ ಸಾಕಷ್ಟು ಒಂದು ಕರೆಕ್ಟಾಗಿರುವಂಥ ಇನ್ಫಾರ್ಮೇಷನನ್ನು ನಿಮಗೆ ಕೊಡಬೇಕು ಅಂತ ಹೇಳಿ ಸಾಕಷ್ಟು ಒಂದು ಪ್ರಯತ್ನವನ್ನು ಮಾಡಿ ನಿಮಗೆ ನಿಮ್ಮ ಮುಂದೆ ಈ ವಿಡಿಯೋವನ್ನು ನಾವು ಮಾಡಿದ್ದೀವಿ. ಸಾಕಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮಗೆ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ ಅಂತ ನಾವು ಕೇಳ್ಕೊತೀವಿ. ಹಾಗೆ ವೀಕ್ಷಕರೇ, ನಿಮಗೆ ತಿಳಿದಿದೆ ಸಂವತ್ಸರಗಳೇನಿದೆ ಅಲ್ವಾ, ಸಂವತ್ಸರಗಳು ಒಂದೊಂದು ಸಂವತ್ಸರವು ಪ್ರತಿ ಅರವತ್ತು ವರ್ಷಗಳಿಗೆ ಒಂದೊಂದು ಸರಿ ರಿಪೀಟ್ ಆಗ್ತಾ ಹೋಗುತ್ತೆ. ಅಂದರೆ ಅರವತ್ತು ಸಂವತ್ಸರಗಳಿದೆ, ಅರವತ್ತು ಸಂವತ್ಸರಗಳಾದ ಮೇಲೆ ಮತ್ತೆ ಒಂದೊಂದು ಸಂವತ್ಸರವು ಮತ್ತೆ ರಿಪೀಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ವೀಕ್ಷಕರೇ, ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ ಪಾರ್ಥಿವ ನಾಮ ಸಂವತ್ಸರವು ಎರಡ್ ಸಾವಿರದ ಅರವತ್ತೆರಡನೇ ಇಸ್ವಿ ಅಂತ. ಅದು ತಪ್ಪಿದರೆ ಮತ್ತೆ ಅದರ ಅರವತ್ತು ವರ್ಷದ ನಂತರ ಪಾರ್ಥಿವ ನಾಮ ಸಂವತ್ಸರಕ್ಕೆ ನಾವು ಕಾಯ್ದು ನೋಡೋದಾಗಿದೆ. ಹಾಗಾಗಿ ನಮಗೆ ನಿಖರವಾಗಿ ಇಂತಹದೇ ಸಮಯದಲ್ಲಿ ನಮಗೆ ಕಲಿಯುಗವು ಅಂತ್ಯ ಆಗುತ್ತೆ ಅಂತ ಹೇಳಕ್ ಬರಲ್ಲ. ನಾವು ಕಾದು ನಿರೀಕ್ಷೆ ಮಾಡಬೇಕಾಗಿದೆ. ನಮ್ಮ ವೀರ ವಸಂತ ಭೋಗರಾಯರು ಅಂದರೆ ಕಲ್ಕಿಯ ಅವತಾರವು ನಮ್ಮ ಯಾವಾಗ ನಾವು ದರ್ಶನ ಮಾಡ್ಬೋದು ಅನ್ನೋದು ನಾವು ಕಾಯ್ದು ನೋಡೋದಾಗಿದೆ ವೀಕ್ಷಕರೇ. ಇನ್ನೊಂದು ವಿಷಯವನ್ನು ನಾನು ನಿಮಗೆ ತಿಳಿಸ್ಕೊಡ್ಬೇಕಾಗುತ್ತೆ ವೀಕ್ಷಕರೇ. ದೇವ ಬ್ರಾಹ್ಮಣರಿಗೆ ಹುಟ್ಟುತ್ತಾರೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟೆ. ದೇವ ಬ್ರಾಹ್ಮಣರು ಅಂದರೆ ವೀಕ್ಷಕರೇ, ಸುಮ್ಮನೆ ನಾವು ಬ್ರಾಹ್ಮಣರಾಗಿ ಹುಟ್ಟಿದ ತಕ್ಷಣ ನಾವು ಬ್ರಾಹ್ಮಣರಾಗುವುದಿಲ್ಲ. ಬ್ರಾಹ್ಮಣ ಅಂದರೆ ಅವರು ಪ್ರತಿ ಕೆಲಸವನ್ನು ದೇವರಿಗೆ ಅರ್ಪಿತ ಆಗಿ ಮಾಡಿ ಮಾಡಬೇಕಾಗತ್ತೆ. ಮೋಸ ಮಾಡೋದು, ವಂಚನೆ ಮಾಡೋದು, ಇನ್ನೊಬ್ಬರ ದುಡ್ಡನ್ನು ಕಸಿದುಕೊಳ್ಳೋದು, ಸುಳ್ಳು ಹೇಳೋದು, ಕೆಟ್ಟ ಮಾತುಗಳನ್ನು ಆಡುವುದು, ಈ ಎಲ್ಲವೂ ಲಕ್ಷಣಗಳು ಇದ್ದರೆ ಅವರು ಬ್ರಾಹ್ಮಣರು ಹೇಗೆ ಆಗುತ್ತಾರೆ ನೀವೇ ಹೇಳಿ ವೀಕ್ಷಕರೇ.
ಬ್ರಾಹ್ಮಣರೆಂದರೆ ಅವರ ನಿತ್ಯ ಕರ್ಮದಲ್ಲಿ ತಾವು ಮಾಡುವಂತಹ ಎಲ್ಲ ಕರ್ಮಗಳು ದೇವರಿಗೆ ಅರ್ಪಿಸಿ ಮಾಡುತ್ತಾ ಇರ್ತಾರೆ. ವೇದಾಧ್ಯಯನ, ಹೋಮ, ಹವನ, ದೇವತಾ ಧ್ಯಾನ, ಪೂಜೆ, ವ್ರತ ಇವೆಲ್ಲವೂ ನಿತ್ಯ ಕರ್ಮದಲ್ಲಿ ಅನುಷ್ಠಾನ ಮಾಡಿಕೊಂಡಿರುತ್ತಾರೆ. ನಮ್ಮ ಗ್ರಂಥಗಳ ಪ್ರಕಾರ ಬ್ರಹ್ಮತತ್ವವನ್ನು ಅರಿತು ನಡೆಯುವವನೇ ಬ್ರಾಹ್ಮಣ. ಬರೀ ಅರಿಯುವುದಲ್ಲ, ಅರಿತಂತೆ ನಡೆಯಬೇಕು. ಅವರೇ ಬ್ರಾಹ್ಮಣ ಅಂತ ಇಲ್ಲಿ ಉಲ್ಲೇಖಿಸಿದ್ದಾರೆ. ಇವೆಲ್ಲವೂ ಯಾರು ಆಚರಣೆ ಮಾಡುತ್ತಾರೋ, ಧರ್ಮಾಚರಣೆಯಿಂದ ಇರುತ್ತಾರೋ ಅವರೇ ಬ್ರಾಹ್ಮಣ. ಹಾಗಾಗಿ ಬ್ರಾಹ್ಮಣ ಅಂದರೆ ಜಾತಿಯಲ್ಲ, ಅದೊಂದು ಪದವಿ.
ಇನ್ನೊಬ್ಬರಿಗೆ ಮೋಸ ಮಾಡುವ ಬುದ್ಧಿ ಇದ್ದರೆ ಬ್ರಾಹ್ಮಣರಾಗಿದ್ರೂ ಸಹ ಅವರು ಬ್ರಾಹ್ಮಣರಾಗೋಕ್ಕೆ ಸಾಧ್ಯನೇ ಇಲ್ಲ. ಬ್ರಾಹ್ಮಣರಾಗಿ ಹುಟ್ಟಿದ್ರೂ ಸಹ ಅವರು ಬಾಯಲ್ಲಿ ಕೆಟ್ಟ ಮಾತುಗಳು, ಅವರು ಇನ್ನೊಬ್ಬರಿಗೆ ಮೋಸ ಮಾಡೋದು, ದುಡ್ಡು ಕಸಿಯೋದು, ಅಮಾಯಕರನ್ನು ಮೋಸ ಮಾಡೋದು, ಇಂಥ ಕೆಲಸಗಳನ್ನು ಮಾಡಿದರೆ ಅವರು ಬ್ರಾಹ್ಮಣರೇ ಅಲ್ಲ ವೀಕ್ಷಕರೇ. ಹಾಗಾಗಿ ವೀಕ್ಷಕರೇ, ಕಲ್ಕಿ ಭಗವಾನ್ ಅವರು ಏನು ಹುಟ್ಟುತ್ತಾ ಇದ್ದಾರೆ ದೇವ ಬ್ರಾಹ್ಮಣರಿಗೆ, ಆ ತಂದೆ ತಾಯಿಗಳು ಸಹ ದೇವರಂತೆಯೇ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಅಂತಹ ಮನುಷ್ಯರಿಗೆ, ಅಂತಹ ಒಂದು ದೇವ ಬ್ರಾಹ್ಮಣರಿಗೆ ಅವರು ಜನಿಸ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ಸಾಕಷ್ಟು ವಿಷಯಗಳನ್ನು ನಾವು ತಿಳಿಯೋಣ ವೀಕ್ಷಕರೇ. ಅಲ್ಲಿವರೆಗೂ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.